ಸೂರು ಕಳೆದುಕೊಳ್ಳುವ ಭಯದಲ್ಲಿ ಈಗ ಐವತ್ತು ಕುಟುಂಬಗಳಿವೆ. ಎಸ್, ಅಲ್ಲಿನ ಜನತೆಗೆ ಅದೇ ಸೂರು, ಅದಿಲ್ಲ ಅಂದ್ರೆ ಬೀದಿಗೆ ಬರಬೇಕಾಗತ್ತೆ. ಆದ್ರೆ ಅದೇ ಸೂರಿಗೆ ಈಗ ಸರ್ಕಾರಿ ಅಧಿಕಾರಿಗಳು ಬಂದು ಜಾಗ ಖಾಲಿ ಮಾಡಿ ಅಂತ ಜೆಸಿಬಿಯನ್ನ ಕರೆತಂದು ಒತ್ತುವರಿ ತೆರವಿಗೆ ಮುಂದಾಗಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕೊಯಿರಾ ಗ್ರಾಮದ ಸರ್ವೆ ನಂಬರ್ ಎಂಬತ್ತೊಂದರ ಸರ್ಕಾರಿ ಜಾಗದಲ್ಲಿ ಸುಮಾರು ನಲವತ್ತರಿಂದ ಐವತ್ತು ಕುಟುಂಬಗಳು ಮೂವತ್ತು ವರ್ಷಗಳ ಹಿಂದಿನಿಂದಲೂ ಮನೆಗಳನ್ನ ಕಟ್ಟಿಕೊಂಡು ಜೀವನವನ್ನ ಕಟ್ಟಿಕೊಂಡಿವೆ. ಇನ್ನು ಸರ್ಕಾರಕ್ಕೆ ತಮ್ಮ ಹಕ್ಕು ಮಂಡನೆ ಮಾಡಲು ಅರ್ಜಿಯನ್ನ ಸಹ ಸಲ್ಲಿಸಿಕೊಂಡಿದ್ದಾರೆ. ಇದರ ನಡುವೆ ಕಂದಾಯ ಅಧಿಕಾರಿಗಳು ಬಂದು ನಮ್ಮನ್ನ ನಮ್ಮ ಜಾಗದಿಂದ ಹೊರ ಹೋಗಿ ಅಂತಿದ್ದಾರೆ. ಮನೆಗಳನ್ನ ಕೆಡವೋದಕ್ಕೆ ಮುಂದಾಗಿದ್ದಾರೆ. ನಮ್ಮಗಳ ಜೀವನಕ್ಕೆ ಆಧಾರವಾಗಿರುವ ಈ ಜಾಗವನ್ನ ನಾವುಗಳು ಕಳೆದುಕೊಂಡ್ರೆ ನಮಗೆ ನಾವೇ ದಾರಿ ಅಂತ ಅಲ್ಲಿನ ಗ್ರಾಮಸ್ಥರು ಅಳಲನ್ನ ತೋಡಿ ನಮಗೆ ಸಾವೇ ದಾರಿ ಅಂತ ಗ್ರಾಮಸ್ಥರು ಅಳಲನ್ನ ತೋಡಿಕೊಂಡಿದ್ದಾರೆ.
ಇಲ್ಲ ಏನಂತ ತಗೊಂಡು ಸಾಯ್ಲಿ, ನಾನು ನನ್ನ ಮಗನೇ ಇಬ್ಬರೇ ಇರೋ ಸ್ವಾಮಿ. ಇನ್ನೂರು ರೂಪಾಯಿ ಕೂಲಿ ಮಾಡಿ ಜೀವನ ಮಾಡ್ತಾ ಇದ್ದೀನಿ ನಾನು. ಇದು ಬಿಟ್ಟರೆ ನಂಗೆ ಗೊತ್ತಿಲ್ಲ, ಸಾವಂತೂ ಗ್ಯಾರಂಟಿ. ಹ್ಞೂ, ನಂಗೆ ಕಷ್ಟ ಸ್ವಾಮಿ, ಏನೋ ನೀವೇ ಪರಿಹಾರ ಮಾಡಿಕೊಡ್ರಿ ಸ್ವಾಮಿ. ನಿಮ್ಮ ಹೆಸ್ರು ಹೇಳ್ಕೊಂಡು ಜೀವನ ಮಾಡ್ತೀನಿ ನಾನು ನನ್ನ ಮಗ.
ಈಗ ಅಧಿಕಾರಿಗಳು ಬಂದು ಏನ್ ಹೇಳಿದ್ರು?
ಏನು ಹೇಳಿದ್ರು ಏನು ಹೇಳಿದ್ರು ಕೇಳ್ತಾ ಇಲ್ಲ. ಇನ್ನೊಂದು ನೆನ್ನೆ ಒಂದು ವಾರ ಟೈಮ್ ಕೊಟ್ಟು ಹೊರ್ಟೋದ್ರು ಸ್ವಾಮಿ. ಹ್ಞೂ
ಈಗ ಇಷ್ಟೆಲ್ಲ ಮನೆ ಕಟ್ಕೊಳೋವರ್ಗು ನೋಡ್ತಾ ಇದ್ರಲ್ಲ, ಅವಾಗ ಬಂದು ಯಾಕೆ ಕೇಳಲಿಲ್ಲ ನೀವು?
ಹ್ಞೂ ಸ್ವಾಮಿ, ಕೇಳಿಲ್ಲ ಸ್ವಾಮಿ, ಇವಾಗ ಕೇಳ್ತಾವ್ರೆ ಸ್ವಾಮಿ. ಹ್ಞೂ, ನಾವೆಲ್ಲಿ ಇಲ್ಲ ಸ್ವಾಮಿ, ಯಾರು ಮಾಡಿಲ್ಲ ಸ್ವಾಮಿ.
ಅವತ್ತು ಯಾರು ಪ್ರಶ್ನೆ ಮಾಡ್ಲಿಲ್ವಾ ನಿಮ್ನ?
ಹ್ಞೂ, ಯಾರು ಮಾಡಿಲ್ಲ ಸ್ವಾಮಿ.
ಈಗ ಏನ್ ವೈಯಕ್ತಿಕ ಜಿದ್ದಿಗ ಇದು?
ಈಗ ಹ್ಞೂ ಸ್ವಾಮಿ, ಹ್ಞೂ ಈಗ.
ಲೋಕಾಯುಕ್ತರಿಂದ ಮ್ಯಾಗಿಂದ ಆರ್ಡರ್ ಬಂದೈತೆ, ನಾವು ಇದನ್ನ ಏನೋ ನಮ್ಮ ಡೆಮೊಲೇಷನ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಏನು ಮಾಡೋದು ಕೇಳ್ತಾ ಇಲ್ಲ. ನಾವು ಹೇಳ್ತಾ ಇದ್ರೆ ಸರ್ ಎಲ್ಲಿ ಗಡಿ ಮಾಡ್ರಿ, ಯಾವ ಕಡೆ ಗೌರ್ಮೆಂಟ್ ಜಮೀನು ಬರ್ತದೆ ಯಾವ ಕಡೆ ಇಲ್ಲ, ಅದೆಲ್ಲ ಗಡಿ ಮಾಡಿದ್ರೆ ಏಕ ಏಕಿಗೆ ಬಂದು ದೆಬ್ಬಕ್ಕೆ ಬಂದಿದ್ರಿ ಅಂದ್ರೆ ಏಯ್ ಯಾವನ್ರು ಹೇಳಿದ್ ನಿಮಗೆ ಅಂತ ಅಂದ್ಬಿಟ್ಟು ನನ್ನ ಮೇ ನಮ್ಮ ಮ್ಯಾಗೇನೆ ಅವರು ಇದು ಮಾಡ್ತಾವ್ರೆ. ಅದರಿಂದ ಒಂದು ಅರವತ್ತು ಎಪ್ಪತ್ತು ಮನೆಗಳು ಇದಾಗೈತೆ. ದುಡ್ಡಿರೋಂಥವ್ರಿಗೆ ಒಂದು ಇಪ್ಪತ್ತೈದು ಮನೆ ಸೆಕ್ರೆಟ್ರಿ ಆರ್ ಐಗಳೆಲ್ಲ ಮಾಡಿಕೊಟ್ಟು ಸೈನ್ಗಳಾಕ್ಬಿಟ್ಟು ಇದು ಮಾಡಿಕೊಟ್ಬಿಟ್ಟವ್ರೆ.
ಹ್ಮ್.
ನಾವು ಬೆಳಗ್ಗೆ ಎದ್ದು ಕೂಲಿಗೆ ಹೋಗ್ತೀರಿ, ಒಂದ್ಸರಿ ನೋಟಿಸ್ ಕೊಟ್ಟಿರೋದು ಆ ಲೋಕಾಯುಕ್ತ ಕಡೆಯಿಂದ ಬಂದೈತೆ. ಹಂಗೇನೆ ಮಾರನೇ ದಿವಸನೇ ಹೋಗ್ಬಿಟ್ಟು ಕೋರ್ಟ್ಗೆ ಇದು ಮಾಡಿ ಅಪ್ರೂವ್ ಮಾಡಿ ಎಲ್ಲ ಇದು ಮಾಡ್ತಾ ಇದ್ದೀರಿ, ಅಲ್ಕೂ ಸ್ಟೇ ಬರ್ತಾ ಇಲ್ಲ. ಇವಾಗ ಏನಾನ ಮಾಡಿ ಇದನ್ನ ಕೆಡವಾಗಬೇಕು, ಡೆಮೊಲೇಷನ್ ಮಾಡೇಬೇಕು ಅಂದ್ಬಿಟ್ಟು ಜೆ ಸಿ ಬಿ ಎಲ್ಲ ಕರ್ಕೊಂಬಂದ್ಬಿಟ್ಟು ನಮ್ಮನ್ನ ಇದು ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಬಂದವ್ರೆ.
ಎಷ್ಟು ಕುಟುಂಬಗಳಿದಾವೆ ಇಲ್ಲಿ?
ಸುಮಾರು ಒಂದು ಅರವತ್ತು ಕುಟುಂಬಗಳದೆ, ಅದೇ ಒಂದು ಮೂವತ್ತು ಒಂದು ಇಪ್ಪತ್ತು ಇಪ್ಪತ್ತೈದು ಕುಟುಂಬ ಅಕ್ಕಪಕ್ಕದಲ್ಲಿ ಕೊಡ್ಸವ್ರೆ, ಇನ್ನು ಮಿಕ್ಕಿದ್ದವ್ರಿಗೆ ಯಾರಿಗೂ ಕೊಡಿಸ್ತಾ ಇಲ್ಲ ಅವರೆಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.